ಗೆ ಸ್ವಾಗತ. ನೀನಾದೇನಾ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇಲ್ಲಿ ವೇದ ವಿಕ್ರಮ್ ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ ಇವತ್ತಿನ ಸಂಚಿಕೆ ಎಪಿಸೋಡಲ್ಲಿ ಅಂತ ಹೇಳ್ಬೋದು. ಇಲ್ಲಿ ವಿಕ್ರಮ್ ಅಂತೂ ಆಟೋ ತೊಗೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಹೀಗೆ ಅವ್ರ ಮನೆ ಮನೆ ಹಾಗೂ ಎಲ್ಲವೂ ಸುಖವಾಗಿ ನಡೀತಾ ಇದೆಯಲ್ಲ ಅಂತ ವೇದಾಗೆ ತುಂಬ ಖುಷಿಯಾಗಿ ಮಗು ಪ್ಲ್ಯಾನ್ ಮಾಡ್ತಾರೆ. ಇದು ಅತ್ತೆ, ಇದು ಮಾವ, ಇದು ನಾನು, ಇದು ನೀನು ಅಂತ ಹೇಳ್ತಾರೆ. ಆಮೇಲೆ ಎರಡು ಪುಟ್ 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 ಪುಟ್ಟಾದ ಎರಡು ಗೊಂಬೆಗಳಿರ್ತವೆ, ಅವ್ಯಾರು ಅಂತ ಕೇಳ್ತಾರೆ ಇಲ್ಲಿ ವಿಕ್ರಮ್. ಅದು ನಮಗಿಬ್ರಿಗೂ ಹುಟ್ಟುವಂಥ ಮಕ್ಕಳು ಅಂತ ವೇದ ಹೇಳ್ತಾರೆ. ಆಗ ವಿಕ್ರಮ್ಗೆ ತುಂಬ ಖುಷಿಯಾಗಿಬಿಡುತ್ತೆ ವೇದ ಹೇಳೋ ಮಾತನ್ನ ಕೇಳಿ. ವೇದಾಗಂತೂ ತನ್ನ ಫ್ಯಾಮ್ಲಿನ ಚೆನ್ನಾಗಿ ನೋಡ್ಕೋಬೇಕು, ತನ್ನ ಮುಂದೆ ವಿಕ್ರಮ್ ಜೊತೆ ಎರಡು ಮಕ್ಕಳು ಆಗಬೇಕು, ಏನೇನೋ ಕನಸು ಕಟ್ಕೊಂಡು ವಿಕ್ರಮ್ ಮುಂದೆ ಹೇಳ್ತಾರೆ. ಆಗ ವಿಕ್ರಮ್ ವೇದ ಮಾತಿಗೆ ಒಂಥರ ಫೀಲ್ ಮಾಡಿಕೊಂಡು ವೇದ ಹಣೆಗೆ ಮುತ್ತು ಕೊಡ್ತಾರೆ. ಇಷ್ಟೆಲ್ಲ ಕನಸ್ಕೊಂಡಿದ್ದಾಳಲ್ಲ, ಇವಳ ಕನಸನ್ನ ನಾನು ನನಸು ಮಾಡಬೇಕು ಅನ್ನೋದು ವಿಕ್ರಮ್ ನಂಬಿಕೆ ಹಾಗೂ ಛಲ ಅಂತಲೇ ಹೇಳ್ಬೋದು. ಈ ಎಪಿಸೋಡ್ ವಿಡಿಯೋ ಪ್ರೊಮೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.